ಈ ವಿಚಾರ ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಹಮ್ಮಿಕೊಂಡಿರ್ತೇವೆ. ಈ ಒಂದು ಪತ್ರಿಕಾ ಪ್ರಕಟಣೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಮತ್ತು ಟಿವಿ ಚಾನೆಲ್ ಮತ್ತು ಯೂಟ್ಯೂಬ್ ಚಾನೆಲ್ ಅವರಿಗೆ ನನ್ನ ಭೀಮ ವಂದನೆಗಳನ್ನು ತಿಳಿಸೋಕ್ಕೆ ನಾನು ಇಷ್ಟಪಡ್ತೀವಿ. ಮತ್ತು ಈ ಒಂದು ಪ್ರೆಸ್ ನೋಟ್ಗೆ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಕಿರಣ್ ಕುಮಾರ್ ನಾನು ಮಾತನಾಡ್ತೀನಿ. ದಲಿತ ಸಂಘಟನೆಗಳ ಇವತ್ತು ಯಾವ ಒಂದು ವಿಚಾರವನ್ನು ಕೈಗೆಟ್ಟಿಕೊಂಡಿದೆ ಅಂದರೆ, ಕೆಲವು ಸಂಘಟನೆಯ ರಾಜ್ಯಾಧ್ಯಕ್ಷರು ನೇರವಾಗಿ ನಮ್ಮ ಗಮನಕ್ಕೆ ತಂದು ಇವತ್ತು ಸರ್ ಇವತ್ತೊಂದು ಪ್ರತಿ ಪತ್ರಿಕಾ ಗೋಷ್ಠಿಯನ್ನು ಹಮ್ಮಿಕೊಳ್ಬೇಕಂತೇಳಿ ಮೊದಲನೇದಾಗಿ ಜೈ ಭೀಮ್ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಅಂತ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ ಮತ್ತು ಭೀಮರಾವ್ ಅಂಬೇಡ್ಕರ್ ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷ ಅಂತ ಜಗದೀಶ್ ಅವರು ಬಂದಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ಷೇಮಾಭಿವೃದ್ಧಿ ಸಂಘದ ಎಂ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ ಹಾಗೂ ವಿಶ್ವವಿಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೇವಾ ಸಂಘ ಭಾರತ ರಾಷ್ಟ್ರೀಯ ಸಂಚಾಲಕರಾದ ಎಂ ಚಂದ್ರಪ್ಪಣ್ಣ ಅವರು ಬಂದಿದ್ದಾರೆ. ಹರಿಜನ ಗಿರಿಜನ ಸೇವಾ ಸಂಘದ ಅಧ್ಯಕ್ಷ ಆದಂಥ ಕೃಷ್ಣರವರು ಬಂದಿದ್ದಾರೆ ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳ ಒಕ್ಕೂಟದ ಕಾರ್ಯದರ್ಶಿಯಾದ ರಘುರಾಮ್ ಅವರು ಬಂದಿದ್ದಾರೆ ಮತ್ತು ಇನ್ನೊಬ್ಬ ನಮ್ಮ ಸ್ನೇಹಿತರಾದಂಥ ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳ ಸಂಚಾಲಕರಾದಂಥ ಸಹದೇವ್ ಜೀವಿ ಅವರು ಬಂದಿದ್ದಾರೆ ಮತ್ತು ದಲಿತ ಸಂಘಟನೆಗಳ ಉಪಾಧ್ಯಕ್ಷರಾದಂಥ ಮೋಹನ್ ರಾಜ್ ಅವರು ಬಂದಿದ್ದಾರೆ. ಇನ್ನೂ ಅನೇಕರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ರಜಾ ಇದ್ದಿದ್ದರಿಂದ ಬರಲಿಲ್ಲ. ದಯಮಾಡಿ ಏನಿವತ್ತು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳಿಂದ ಒಕ್ಕೂಟದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ ಅಂದರೆ, ತಮಗೆಲ್ಲ ತಿಳಿದು ಬಂದಂತೆ ಕಳೆದ ಹತ್ತೊಂಬತ್ತನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತಾರರಂದು ಮಾನ್ಯ ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಮಾನ್ಯ ಡಿ ಜಿ ಪಿ ಆಗಿರ್ತಕ್ಕಂಥ ಕೆ ರಾಮಚಂದ್ರ ರಾವರವರ ಒಂದು ಸಾಮಾಜಿಕ ಜಾಲತಾಣದ ವಿಡಿಯೋ ಬಗ್ಗೆ ತಮಗೆಲ್ಲ ತಿಳಿದಿದ್ದಂಗೆ ತಮ್ಮ ವಿಚಾರಗಳು ತಿಳಿದಿರ್ತವೆ. ಯಾ ಪತ್ರಿಕಾಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ, ಟಿ ವಿ ಚಾನೆಲ್ಗಳಲ್ಲಿ ಮತ್ತು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಕೆಲವೊಂದು ಮಾಧ್ಯಮಗಳಲ್ಲಿ ಸಾಮಾಜಿಕ ಜಾಲತಾಣವಾಗಿ ಹರಿದು ಬಂದಿತ್ತು. ಆ ವಿಚಾರವಾಗಿ ನಾವು ಯಾವುದೇ ರೀತಿ ಅದನ್ನ ಮೈಗಟ್ಕೊಳ್ಳೋಂಥ ರೀತಿಯಲ್ಲಿ ನಾವೇನು ಹೇಳ್ತಾ ಇಲ್ಲ. ಆದರೆ ಕನಿಷ್ಠವಾದ ತನಿಖೆಯನ್ನು ಮಾಡಬೇಕಾಗಿತ್ತು. ಯಾಕಂದ್ರೆ ಅವರು ಸರ್ಕಾರಕ್ಕೆ ಮಲತಾಯಿ ಧೋರಣೆಯನ್ನು ಮಾಡಿದ್ದಾರೆ ಇವತ್ತು ಸರ್ಕಾರ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಮೂವತ್ತ್ ಮೂರು ವರ್ಷ ಅವರು ಎಸ್ ಪಿ ಆಗಿ, ಸೂಪರಿಂಟೆಂಡೆಂಟ್ ಆಗಿ ಚಿಕ್ಕಮಗಳೂರು ಮತ್ತು ಬಳ್ಳಾರಿ, ಬೆಳಗಾವ್ ಮತ್ತು ಈಗ ಅಷ್ಟೇ ಡಿ ಸಿ ಆರ್ ಇ ಅಂದರೆ ಹಕ್ಕು ಜಾರಿ ನಿರ್ದೇಶನಾಲಯದ ಡಿ ಸಿ ಆರ್ ಇ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದು, ಕೆ ರಾಮಚಂದ್ರರಾವ್ ಅವರು ಏನು ಡಿ ಸಿ ಆರ್ ಅಂದರೆ ಮತ್ತೆ ಆ ವಿಚಾರದಲ್ಲಿ ತಮಗೆಲ್ಲ ತಿಳಿದು ಬಂದಿರುತ್ತೆ. ಕಳೆದ ಮುನ್ ಮೂರು ತಿಂಗಳಿದ್ದಿದ್ರೆ ಮಾರ್ಚ್ ಏಪ್ರಿಲಲ್ಲಿ ಅವರು ರಿಟೈರ್ಮೆಂಟ್ ಕೂಡ ಇರ್ತಾ ಇತ್ತು. ಆದರೆ ಯಾವುದೋ ಒಂದು ವಿಚಾರವನ್ನು ಮುಂದಿಟ್ಕೊಂಡು ಕೆಲವರು ಹುನ್ನಾರ ನಡೆಸಿ ಅವರ ವಿಡಿಯೋಗಳನ್ನು ನಕಲಿ ಅಂತ ಮಾಡಿದ್ದಾರೆ. ಯಾಕಂದರೆ ಕೆಲವರಿಗೆ, ಬುದ್ಧಿವಂತರಿಗೆ, ಪ್ರಜ್ಞಾವಂತರಿಗೆ ಅದು ತಿಳಿದು ಬಂದಿರ್ತದೆ. ಆ ವಿಡಿಯೋನಲ್ಲಿ ಒಂದು ಬೆರಳು ಅಂಚಿನ ಒಂದು ಬೆರಳು ಕೂಡ ಆ ವಿಡಿಯೋದಲ್ಲಿ ಪ್ರಸ್ತಾರ ಆಗಿರುತ್ತೆ. ಯಾಕಂದ್ರೆ ಕೆಲವ್ರಿಗೆ ಗೊತ್ತಿರ್ತದೆ, ಕೆಲವ್ರಿಗೆ ಗೊತ್ತಿರಲ್ಲ. ಯಾವುದೋ ವಿಚಾರ ಬರ್ತಾ ಇದೆ ಅಂತ ಅದನ್ನ ಕೂಡಲೇ ಶೇರ್ ಮಾಡಿದ್ರೆ ಲೈಕ್ಸು ಕಮೆಂಟ್ಸು ಚೆನ್ನಾಗಿ ಬರುತ್ತೆ ಅಂತೇಳಿ ಅವರವರ ಒಂದು ಇದರಲ್ಲಿ ಶೇರ್ ಮಾಡಿದ್ದಾರೆ. ಅದ್ರ ರೀತಿಯಲ್ಲಿ ಅವರು ಕೂಡ ಕಾನೂನಾತ್ಮಕವಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಅದು ನ್ಯಾಯಾಲಯದ ಮೂಲಕ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರನ್ನ ಸಸ್ಪೆಂಡ್ ಕೂಡ ಒಂದು ಹನ್ನೆರಡು ಗಂಟೆಗೆ ಒಂದು ತಡೆ ಹಾಕಿ ತಂದಿದ್ದಾರೆ, ಸ್ಟೇ ತಂದಿದ್ದಾರೆ.
ಅಲ್ಲ, ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದಾರೆ ಸರ್, ತಡೆಯಾಜ್ಞೆ ಸ್ಟೇ ತಂದಿದ್ದಾರೆ.
ಮತ್ತೆ ಅವತ್ತು ಒಂದು ಗಂಟೆಗೆ ಪ್ರಸಾರ ಆಯಿತು, ಐದು ಗಂಟೆ ಒಳಗಡೆ ಅವ್ರನ್ನ ಅಮಾನತ್ ಮಾಡಿದ್ರು.
ಹೌದು.
ಆ ವಿಚಾರವಾಗಿ ಸರ್ಕಾರ ಅವ್ರನ್ನ ಕರೆಸಿ ವಿಚಾರಣೆ ಮಾಡಿ, ಏನು ಇದು, ಎಲ್ಲಿತ್ತು ಈ ಆಫೀಸ್, ಯಾವ ಕಚೇರಿ ಇದು, ಇದು ನಿಮ್ದೇನಾ ಇಲ್ಲ ಅಂತೇಳಿ ಒಂದು ಕನಿಷ್ಠ ತನಿಖೆ ಮಾಡ್ಬೇಕಂತೇಳಿ ನಾವು ಯಾವುದೇ ರಾಜಕೀಯವಾಗಿ ಇವತ್ತು ನಾವು ಬಂದಿಲ್ಲ. ದಯಮಾಡಿ ಅದನ್ನ ತಾವು ತಿಳ್ಕೊಬೇಕು. ನಾವು ಯಾವ್ದು ಸರಿ ಯಾವ್ದು ತಪ್ಪು ಅಂತ ಕೂಡ ತೀರ್ಮಾನಿಸೋರು ಬಂದಿಲ್ಲ. ಆದ ಬೆಂಬಲ ಅಥವಾ ರಕ್ಷಣೆ ನಾವು ಮಾಡುವುದಿಲ್ಲ ಅವ್ರಿಗೆ, ಅರ್ಥ ಆಯ್ತಾ? ನಾವು ಕೇಳಿಕೊಳ್ತಿರೋದು ಅತ್ಯಂತ ಸರಳತ ಮತ್ತು ಮಾನವೀಯತೆಯ ಕನಿಷ್ಠ ತನಿಖೆ ಮಾಡಬೇಕಾಗಿತ್ತು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಏನಿದೆ ಮುಂದಿನ ದಿನಗಳಲ್ಲಿ ಇದನ್ನ, ಯಾಕಂದ್ರೆ ಇವತ್ತು ಅವ್ರಿಗಾಗಿದೆ, ಒಬ್ಬ ಪರಿಶಿಷ್ಟ ಇವತ್ತು ಬರೀ ಅವರ ಒಂದು ಹುದ್ದೆಗಾಗಿದ್ದಂತ ಅವಮಾನ ಅಲ್ಲ, ಇಡೀ ಜಾತಿ ಸಮುದಾಯಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಇಷ್ಟು ಉನ್ನಾರ ಉನ್ನತ ಮಟ್ಟದ ಸ್ಥಾನಕ್ಕೆ ಅವರು ಮೂವತ್ತ್ ಮೂರು ವರ್ಷ ಸೇವೆ ಸಲ್ಲಿಸಿ ಬಂದಿದ್ದಾರೆ. ಕನಿಷ್ಠ ತನಿಖೆ ಮಾಡಬೇಕಾಗಿತ್ತು ಸರ್ಕಾರಕ್ಕೆ ಅಂತೇಳಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತಿದ್ದೀವಿ. ಮತ್ತೆ I F S L report ಇವತ್ತು ಸರ್ ಕರ್ನಾಟಕ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಕೂಡ ಇದೆ, ಆದ್ರೆ ಬೇಡ, ಕೇಂದ್ರದ ಹೈದರಾಬಾದ್ನಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ನ ಅವರು ತನಿಖೆ ಒಳಪಡಿಸಬೇಕು. ಇಲ್ಲವಾದ್ರಂದ್ರೆ ಮುಂದಿನ ದಿನಗಳಲ್ಲಿ ಅವರ ಒಂದು ತನಿಖೆಯ ವಿರುದ್ಧವಾಗಿ ನಾವು ತನಿಖೆ ನಡೀಲೇಬೇಕು ಅಂತೇಳಿ ನಾವು ಇಡೀ ರಾಜ್ಯಾದ್ಯಂತ ವ್ಯಾಪ್ತಿಯಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಈಗಾಗಲೇ ಸರ್ಕಾರಕ್ಕೆ ಇವಾಗ ಹೇಳಿದ್ದಾರೆ, ಆಲ್ರೆಡಿ ನಾವು ಡಿ ಸಿ ಪಿ ಅವ್ರಿಗೆ ಮಾತನಾಡಿದ್ದೀವಿ. ಸರ್ಕಾರಕ್ಕೆ ಕೂಡ ಒಂದು ಮನವಿಯನ್ನು ಕೂಡ ಸಲ್ಲಿಸೋದಕ್ಕೆ ನಾವು ಇಷ್ಟ ಬೀಳ್ತೀವಿ. ಮತ್ತೆ ಇನ್ನು ಉಳಿದ ನಮ್ಮ ಇನ್ನೊಬ್ಬ ಚಂದ್ರಪ್ಪ ಅಂತೇಳಿ.
ಗುಂಟೂರು ಗುಂಟೂರಿಂದ ಬಂದು ಇಲ್ಲಿ ಸೇವೆ ಮಾಡಿದ್ರು ಮೂವತ್ತ್ಮೂರು ವರ್ಷ ಸೇವೆ ಮಾಡಿದವರು. ಇನ್ನೇನು ನಾಲ್ಕು ತಿಂಗಳು ಐದು ತಿಂಗಳು ಆದಮೇಲೆ ರಿಟೈರ್ಡ್ ರಿಟೈರ್ಡ್ ಮಾಡ್ತಾರೆ. ಅವರ ಸರ್ಕಾರನೇ ಮಾಡಬೇಕಾಗಿತ್ತು. ಆದರೆ ಯಾರೋ ವಿಡಿಯೋ ಮಾಡಿದ್ದಾರೆ, ಯಾರೋ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅಂದ್ಬಿಟ್ಟು ವಿಡಿಯೋದಲ್ಲಿ ಹಾಕ್ಬಿಟ್ಟು ಆ ಥರ ಅದು ನೋಡಿ ನಿಮಗೂ ಗೊತ್ತಾಗುತ್ತೆ ಎಡಿಟಿಂಗ್ ಮಾಡಿದ್ದಾರೆ. ಇವಾಗ ಅವ್ರು ಯಾರು, ಅವ್ರ ಹಿಂದೆ ಇರೋರು ಯಾರು, ಅವ್ರಿಗೆ ಯಾರು ಆ ಥರ ಹೇಳಿದ್ದು, ಅದೆಲ್ಲ ಅವ್ರು ತನಿಖೆ ಮಾಡಬೇಕಲ್ಲ. ಇವಾಗ ಮೊನ್ನೆ ಈ ಥರ ಆದಮೇಲೆ ಒಂದು ಮೂರು ಜನ I P S ಆಫೀಸರ್ನ ಬಿಟ್ಟವ್ರೆ.
ಅದರ ತನಿಖೆ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ನಿಜಾನ ಸುಳ್ಳು ಅಂದ್ಬಿಟ್ಟು. ಇನ್ನೊಂದು ದೂರು ಕೂಡ ಯಾರು ಕೊಟ್ಟಿಲ್ಲ ಅವ್ರ ಮೇಲೆ ಇಂಥ ದೌರ್ಜನ್ಯ ಮಾಡಿದ್ದಾರೆ ಅಂದ್ಬಿಟ್ಟು. ಇನ್ನೊಂದು ಇದು ಇವತ್ತು ಏನಾಗಿದೆ ಅಂದರೆ ತುಂಬ ಜನರು ಈಸಿಯಾಗಿ ಸಂಪಾದನೆ ಮಾಡ್ಬೇಕಂದ್ಬಿಟ್ಟು ಏನೇನೋ ದುಡ್ಡಿಗಾಗಿ ಏನೇನೋ ಮಾಡ್ತಾರೆ. ಹೆಣ್ಮಕ್ಳು ಕೂಡ, ಹೆಣ್ಮಕ್ಳು ಏನು ತುಂಬ ತುಂಬ ಗೌರವ ನನಗೆ. ಇವತ್ತು ನಾಳೆ ಆ ಹುಡುಗಿ ಸಿಕ್ಕಿದ್ರೆ ಅವ್ರ ಮನೇಲಿ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಎಷ್ಟು ಕಷ್ಟ ಆಗುತ್ತೆ, ಅವ್ರಿಗೆ ಎಷ್ಟು ಅವಮಾನ ಆಗುತ್ತೆ ಅನ್ನೋದನ್ನು ಗಮನ ಗಮನದಲ್ಲಿ ಇಟ್ಕೊಬೇಕು. ಅವ್ರು ಯಾರು ಮಾಡಿದ್ದಾರೆ ಅನ್ನೋದು ಸರ್ಕಾರ ತನಿಖೆ ಮಾಡಬೇಕಾಗಿತ್ತು, ಅವ್ರು ತನಿಖೆ ಮಾಡಿಲ್ಲ. ಏಕಾಏಕಿ ಯಾಕೆ ಅವರನ್ನು ಅಮಾನತು ಮಾಡೋದು ತಪ್ಪದು. ಯಾಕಂದರೆ ಈಗ ಎಲ್ಲರಿಗೂ ಕಾನೂನು ಒಂದೇ. ಕಾನೂನು ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಪ್ರಕಾರ ಎಲ್ಲ ಕಾನೂನು ಎಲ್ರಿಗೂ ಒಂದೇ ಅಂದ್ಬಿಟ್ಟು ಸಮಬಾಲು ಸಮಪಾಲು ಅನ್ನುವಂಥ ಬಾಬಾ ಸಾಹೇಬರು ಕೊಟ್ಟಿದ್ದರಿಂದ ಆ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ನೀವು ಆರೋಪ ಮಾಡಿದವರು ಪ್ರೂಫ್ ತೋರಿಸ್ಬೇಕಲ್ಲ. ಆ ಆರೋಪವನ್ನು ಬರೀ ಆರೋಪದ ಮೇಲೆ ಈ ಥರ ನಮ್ಮ ದಲಿತರು ಮುಂದಕ್ಕೆ ಬರಬಾರ್ದು. ಹಂಗಾದ್ರೆ ಸರ್ಕಾರ ಮಾಡಿದಂಥ ದೌರ್ಜನ್ಯ ನಮ್ಮ ಜನರು ಮುಂದಕ್ಕೆ ಬರಬಾರ್ದ. ಅವರು ಕರೆಕ್ಟಾಗಿ ಕೆಲಸ ಮಾಡಿದ್ರು ಕೂಡ ಅವ್ರ ಮೇಲೆ ಎಷ್ಟೋ ನೀವು ನೋಡಿದ್ದೀರ, ದಲಿತರ ಬಗ್ಗೆ ಯಾವುದೇ ಸರ್ಕಾರ ಬಂದರೂ ಕೂಡ ದಲಿತರ ಬಗ್ಗೆ ಏನು ಮಾಡ್ತಾರೆ, ಏನೋ ಒಂದು ಆರೋಪ ಮಾಡಿ ಅವ್ರಿಗೆ ನ್ಯಾಯ ಸಿಗಬಾರ್ದು ಅಂದ್ಬಿಟ್ಟು ಈ ರೀತಿ ಹುನ್ನಾರ ಮಾಡೋದು ತಪ್ಪು ಅಂತ ನಾನು ಹೇಳ್ತೀನಿ. ಹಾಗಾಗಿ ನಾವು ಏನು ಅವು ಅವ್ರನ್ನ ಕಾಪಾಡಬೇಕು ಅನ್ನೋದಲ್ಲ, ಎಲ್ಲರಿಗೂ ಕಾನೂನು ರೀತಿಯಲ್ಲಿ ಮಾಡಿದ್ರೆ ಒಳ್ಳೆಯದು. ಹಾಗಾಗಿ ಅವರು ಒಂದು ವೇಳೆ ಸರಿಯಾಗಿ ಕಾನೂನು ರೀತಿ ಹೋರಾಟ ಮಾಡಿಲ್ಲ ಅಂದರೆ, ಅವ್ರಿಗೆ ಸರಿಯಾಗಿ ನ್ಯಾಯ ಸಿಗಿಲ್ಲ ಅಂದರೆ ಖಂಡಿತವಾಗ್ಲೂ ನಾವು ಉಗ್ರ ಹೋರಾಟ ಮಾಡಬೇಕೆಂದು ಬಯಸ್ಕೊಳ್ತೀವಿ. ಅವ್ರು ನ್ಯಾಯ ಸಿಕ್ಕಿಲ್ಲ ಅಂದರೆ, ಸಿಕ್ಕಿದರೆ ಖಂಡಿತವಾಗಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೈ ಜೈ ಅಂತೀವಿ, ನ್ಯಾಯಕ್ಕೆ ತಲೆಬಾಗ್ತೀವಿ. ಜೈ ಭೀಮ್.
ಸರ್, ಈಗ ಆ ಮಹಿಳೆ ಆ ಮಹಿಳೆ ಯಾರು?
ಸರ್ ಹೇಳಿ ಸರ್.
ಈಗ ಆ ಮಹಿಳೆ ಈಗ ಯಾರೋ ನಾನು ಹೋಗಿ ಆ ಫೋಟೋ ಹಿಡಿದು
ಸರ್ ಇನ್ನು ಇನ್ನೂವರೆಗೂ ಸರ್ ನೀವು ಮಾತಾಡಿ, ಇಲ್ಲಿ ಮಾತಾಡಿ, ಕನ್ಫ್ಯೂಸ್ ಮಾಡಬೇಡ್ರಿ ಸಾಹೇಬ್ರು, ಗೊತ್ತಾ ಕನ್ಫ್ಯೂಸ್
ಮಾಡಿ ಮಾಡಿ.
ಸರ್, ಈಗ ಮೂರನೇ ವ್ಯಕ್ತಿ
ಸರ್. ಇನ್ನೂ ಕೂಡ ಅದನ್ನೇ ನಾವು ಕೇಳಿದ್ದು, ಕನಿಷ್ಠ ಅದು ಗರಿಷ್ಠವಾಗಿ ಕೂಡ ಅವ್ರ ಬಗ್ಗೆ ತನಿಖೆ ಆಗಿರಲಿಲ್ಲ. ಅವ್ರನ್ನ ನೇರವಾಗಿ ಸರ್ಕಾರ ಕೂಡ ಅವ್ರನ್ನ ಏನು ಭೇಟಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಬಟ್ ಈಗ ಅವ್ರು ಏನು ನಾಲ್ಕೈದು ಜನ ಚಿತ್ರೀಕರಣದಲ್ಲಿದ್ದಾರೆ, ಅವ್ರು ಯಾರು ಅಂತ ಕೂಡ ಇವತ್ತಿನವರೆಗೂ ಒಂದು ಪತ್ರಿಕಾದಲ್ಲಿ ಕೂಡ ಒಂದೇ ಒಂದು ಹೆಸರು ಬರಲಿಲ್ಲ. ಮತ್ತೆ ಯಾರವರು, ಯಾವ ಯಾವ ಜಿಲ್ಲೆಯವರು, ಯಾವ ಊರಿನವರು ಅಂತ ಕೇಳಿ ಎಲ್ಲಿ ಪತ್ರಿಕೆಯನ್ನಾಗಿ
ಇಲ್ಲ ಬರ್ತಲ್ಲ, ವಿಡಿಯೋದಲ್ಲಿ ಹೇಳ್ತಾರಲ್ಲ, ಸಂತ್ರಸ್ತ ಮಹಿಳೆ ಅನ್ನೋಳು
ಅದು
ಯಾವುದೇ ರೀತಿ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್.
ಧಾರವಾಡದವಳು ಅವ್ರಿಗೆ.
ಸರ್, ಒಂದು ನಿಮಿಷ. ಕರ್ನಾಟಕಕ್ಕೆ ಇದೇನು ಹೊಸದಲ್ಲ.
ಹೌದು ಸರ್,
ಎರಡು ಸಾವಿರದ ಹದಿನಾಲ್ಕರಲ್ಲಿ ರವೀಂದ್ರನಾಥ್ ಅಂತ ಒಬ್ಬ I P S officer photo
ಹಾಂ ಹೌದೌದು ಸರ್, ಹೌದು.
ಹೌದು ಹೌದು ಸರ್,
ತೆಗೆದ್ರು ಅಂತ ಕಾರಣಕ್ಕೆ ಅವರನ್ನು ಕೂಡ ಅರೆಸ್ಟ್ ಮಾಡಿ ಅವರನ್ನು ಕೂಡ ಸಸ್ಪೆಂಡ್ ಮಾಡಿದ್ರು.
ಅವತ್ತು ಕಾಂಗ್ರೆಸ್
ಹೌದು ಸರ್.
ಅವತ್ತು ಯಾರು ಅವ್ರ ಜನಾಂಗದವ್ರು.
ಸರ್ಕಾರದಲ್ಲಿ.
ತನಿಖೆ ಈಗ ಯಾಕೆ ಇಷ್ಟು ದಿವಸ ಆಯ್ತಿತ್ತಂದ್ರೆ ಕೂಡಲೇ ತನಿಖೆ ಆಗುತ್ತೆ, ಒಂದ್ ಎರಡ್ ಮೂರು ದಿನದಲ್ಲಿ ರಿಸಲ್ಟ್ ಬರುತ್ತೆ, ಒಂದು ಅಷ್ಟು ಅಂದಾಜಾದ್ರೂ ಅವ್ರ ಮೇಲೆ ಕಂಪ್ಲೇಂಟ್ಸ್ ಬರುತ್ತೆ. ಆಗ ಇನ್ನೂ ಹೆಚ್ಚು ಅವ್ರ ಮೇಲೆ ಅಲ್ಲ, ಕಂಪ್ಲೇಂಟ್ ಕೊಡ್ಬೇಕಾಗಿಲ್ಲ ಅಂತಲ್ಲ ಸರ್, ಸುಮೋಟೋ ಕಂಪ್ಲೇಂಟ್ ಮೇಲೆನೆ ಅವ್ರು ಇವತ್ತು ಆ ವಿಡಿಯೋ ಮೇಲೆನೆ ಅವರು ಇವತ್ತು ಅವ್ರನ್ನ ಅಮಾನತ್ ಮಾಡಿದ್ದಾರೆ ಸರ್.
ಸರ್, ಕಂಪ್ಲೇಂಟ್ ಕೊಡ್ಬೇಕಾದ ಅಗತ್ಯನೇ ಇಲ್ಲ ಸರ್. ಸುಮೋಟೋ ಮಾಡ್ಕೋಬಹುದು, ಸುಮೋಟೋ ಮಾಡ್ಕೋಬಹುದು, ಯಾಕಂದ್ರೆ ಆ ಕಚೇರಿನಲ್ಲಿ ಸುಮೋಟೋ ಮಾಡ್ಕೊಂಡಿದ್ದಾರೆ.
ನಾವು ಅವ್ರಿಗೆ ನೈತಿಕವಾಗಿ ಯಾವುದೇ ರೀತಿ ಬೆಂಬಲ ಇಲ್ಲ. ಅವ್ರ ಮೇಲೆ ನೀವು ಏನ್ ಕಾನೂನಾತ್ಮಕ ಮಾಡಬೇಕು ಅದು ಕೂಡಲೇ ಮಾಡಿ. ಮತ್ತು ಇನ್ನು ಯಾರಾದ್ರೂ ಅದ್ರ ಬಗ್ಗೆ ಅಪಪ್ರಚಾರ ಮಾಡ್ಬೇಕಂತೇಳಿ ವಿಡಿಯೋಗಳೇನಾದ್ರೂ ಮಾಡಿ ಬೆದರಿಸಿ, ಈಗ ನಿಮ್ಗೆ ತಮ್ಗೆ ತಿಳಿದಿರ್ತಕ್ಕಂಥದ್ದು ಹನಿ ಟ್ರಾಪ್ಗಳು, ಅದಕ್ಕೆ ಈಗ ಏವೇ ವಿಡಿಯೋಗಳು ಬಂದು ನೋಡಿದ್ರೆ ಸರ್, ಫಿಲಿಮ್ಗಳಲ್ಲಿ ಒಂದು ಬಿಲ್ಡಿಂಗ್ ನ ಒಬ್ಬ ಮನುಷ್ಯ ಗುದ್ದಿದ್ರೆ ಐವತ್ತು ಫ್ಲೋರ್ ಅರವತ್ತು ಫ್ಲೋರ್ ಬಿಲ್ಡಿಂಗ್ ಬಿದ್ದಿದೆ.
ಅಲ್ಲ, ಖಂಡಿತ ಖಂಡಿತ. ಅಲ್ಲ
ಆ ತರ ಏನಾದ್ರು, ಯಾಕಂದ್ರೆ ನಾವು ವಿಚಾರ ತಿಳ್ಕೊಂಡಿದೀವಿ ಅವ್ರು ಇದ್ದಿದ್ದ ಹಾ ಖಂಡಿತವಾಗ್ಲೂ
ಅಂದ್ರೆ ನೀವು ಪ್ರಾಥಮಿಕ ತನಿಖೆ ಮಾಡಬೇಕಾಗಿದೆ ನೀವು ಹೇಳೋದು,
ಹೌದು
ತನಿಖೆಯಾಗಿ ಆಗ್ರಹಿಸ್ತೀವಿ.
ನಿಮ್ಮ ಡಿಮ್ಯಾಂಡ್ ಅದು.
ಹೌದು ಸರ್, ಹೌದು.
ಆ ಕಚೇರಿ ಸರಿಯಾದಿದ್ದು ಅವ್ರದೇನಾ, ಆ ಮನುಷ್ಯ ಅವ್ರೇನಾ, ಆ ತನಿಖೆ ಆ ತನಿಖೆ ವೇಳೆಯಲ್ಲಿ ಅವರಿದ್ದ ಅವರಿದ್ದ
ಇಲ್ವಾ?
ನೀವು ಹೇಳ್ದಂಗೆ ಮಾಧ್ಯಮದ ಇವತ್ತಿಲ್ಲ ಅಂದರೆ ಈ ದೇಶದಲ್ಲಿ ಯಾವುದೂ ಇಲ್ಲ. ನೀವು ಮಾಧ್ಯಮ ಇರೋದಕ್ಕೆ ಎಲ್ಲ ಎಲ್ಲ ಕಡೆ ನ್ಯಾಯ ಸಿಗ್ತಾ ಇದೆ. ಇನ್ನೊಂದು, ಎಂಥ ಆಫೀಸರು ಮೀಡಿಯಾಗೆ ಎದುರುವಂಥದ್ದು. ನೀವು ಮಾಡಿದ್ದು ತಪ್ಪಲ್ಲ, ಒಪ್ಕೋತೀನಿ. ಆದರೆ ವಿಚಾರ ಏನಂದರೆ, ಈ ಮೀಡಿಯಾ ಯಾವಾಗ ನೀವು ಬಿಟ್ರಲ್ಲ, ಈ ಫೇಸ್ಬುಕ್ಕು ಈ ಇನ್ಸ್ಟಾಗ್ರಾಮಲ್ಲಿ ಬಿಟ್ಟಿದ ತಕ್ಷಣ ಪ್ರತಿ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳಿರ್ತಾರೆ. ಇದು ಏನಾಗೋಗಿದೆ, ನಾವು ಈಗಾಗಲೇ ಇಲ್ಲಿ ಬಂದಿದ್ದು ಕಾರಣ ಏನಂದರೆ, ಸೊ ಇದೇ ಒಂದು ನಮ್ಮ ಎಸ್ ಸಿ ಸಮುದಾಯ ಅಂತ, ಎರಡನೇದು ಈ ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೋಡ್ತಾರೆ. ಈಗ ಅದು ತೆಗೆದು ನೋಡಿದ್ರೆ ಇದು ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ. ಇದು ಯಾಕೆ ಹೋಗ್ತಾ ಇದೆ, ಇದು ಯಾರು ಮಾಡ್ತಾ ಇದ್ದಾರೆ, ಇದು ಏನಾದರೂ ಅವರಿಗೆ ತನಿಖೆ ಮಾಡಿ ಈ ಥರ ಫೇಸ್ಬುಕ್ಕಲ್ಲಿ ಬಿಡಿ ಅಂತ ಅವ್ರಿಗೆ ಹೇಳಿದ್ಯಾ?
ಅಲ್ಲ, ತನಿಖೆ ಮಾಡ್ಬೇಕದು.
ಎಲ್ಲಿಂದ ಅದು ಬರ್ತಾ ಇದೆ? ಕೋರ್ಟ್ ಇದೆ, ಅದಕ್ಕೆ ಕಾನೂನಿದೆ, ಅದಕ್ಕೆ ಏನು ಬೇಕೋ ಶಿಕ್ಷೆ ಆಗಲಿ, ಅದ್ರ ಬಗ್ಗೆ ನಮ್ದೇನಿಲ್ಲ.
ಇಲ್ಲ, ಉನ್ನ- ಉನ್ನತ ಮಟ್ಟದ ತನಿಖೆ ಆಗ್ಬೇಕು ಅಂತ ನೀವು ಹೇಳೋದು.
ಇದು ತನಿಖೆ ಆಗಬೇಕು.
ಮತ್ತೆ
ಅದನ್ನ ಬಿಟ್ಟು
ಇದರ ಎ ಬಿ ಸಿ ಡಿ
ಈಗ
ವೈರಲ್
ಗೊತ್ತಾಗುವಂಗೆ
ವಿಡಿಯೋ ಖಂಡಿತವಾಗ್ಲೂ ಅವ್ರದೇನಾ, ವಿಡಿಯೋ
ಮಾಡುವಂಥದ್ದು ಏನು, ವೈರಲ್ ಮಾಡುವಂಥದ್ದು ಏನು
ಅದೇ ಬ್ಯಾಕ್ ಡ್ರಾಪ್ ಯಾರು ಇದ್ರೆ ಅವ್ರು ಹೊರಗೆ ಬರಬೇಕು ಅಂತ.
ಖಂಡಿತವಾಗ್ಲೂ ಅವ್ರದೇನಾ, ವಿಡಿಯೋ ಯಾರು ತಂದು ಕೊಟ್ರು?
ಹಂಗೆ ಅಷ್ಟೇ ಬೇರೆ.
ಈಗ ಲಭ್ಯ ಬೇಕಲ್ಲ ಸರ್. ಈಗ ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ, ಇಲ್ಲಿನ ವಿಡಿಯೋ.